ನಮಸ್ಕಾರ ಬಂಧುಗಳೇ, ಇದೇ ಸೋಮವಾರ ದಿವಸ ನಾಡಿನಾದ್ಯಂತ ದೀಪಾವಳಿ ಸಂಭ್ರಮದಿಂದ ಆಚರಣೆ ಮಾಡುವ ಸಂದರ್ಭದಲ್ಲಿ ಸರ್ವ ಧರ್ಮಗಳ ಭಾವೈಕ್ಯತೆ ಸಂಗಮವಾಗಿ ದೀಪಾವಳಿ ಹಬ್ಬವನ್ನು ನನ್ನ ನೇತೃತ್ವದಲ್ಲಿ ಹನ್ನೊಂದನೇ ವರ್ಷದ ಈ ಒಂದು ಸಂಭ್ರಮಾಚರಣೆ ನಗರದ ಟೌನ್ ಹಾಲ್ನಲ್ಲಿ ಮಾಡಲಿಕ್ಕೆ ಬಯಸಿದ್ದೇವೆ. ಅಂದು ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ಎಲ್ಲ ಧರ್ಮಗಳ ಸರ್ವ ಧರ್ಮದ ಭಾವೈಕ್ಯತೆ ಸಂಗಮದ ಸಭೆ ನಡೆಯಲಿಕ್ಕಿದೆ. ತದನಂತರ ಚಿತ್ರಕಲಾ ಸ್ಪರ್ಧೆ, ಜಾನಪದ ನೃತ್ಯ ಸ್ಪರ್ಧೆ, ಅದೇ ರೀತಿ ಗೂಡ್ ದೀಪಗಳ ಸ್ಪರ್ಧೆ ಏರ್ಪಾಡು ಮಾಡಿದ್ದೇವೆ. ಈ ಸ್ಪರ್ಧೆಯಲ್ಲಿ ಅತ್ಯಂತ ಹೆಚ್ಚು ಜನರು ಭಾಗವಹಿಸುವ ಮೂಲಕ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮೆಲ್ಲರನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಸಂಗೀತ ರಸಮಂಜರಿ ಕಾರ್ಯಕ್ರಮಗಳು ಕೂಡ ಎರಡು ಗಂಟೆಗೇನೆ ಮಧ್ಯಾಹ್ನ ಪ್ರಾರಂಭ ಆಗ್ತದೆ. ತಾವೆಲ್ಲರೂ ಬನ್ನಿ, ಭಾಗವಹಿಸೋಣ. ಭಾವೈಕ್ಯತೆಯ ಸಂಗಮದ ದೀಪಾವಳಿಯನ್ನು ಸರ್ವರು ಒಟ್ಟು ಸೇರಿ ಆಚರಣೆ ಮಾಡೋಣ. ಇದು ಒಂದು ಧರ್ಮಕ್ಕೆ ಸೀಮಿತವಾಗಿದ್ದಲ್ಲ. ಸರ್ವ ಧರ್ಮವನ್ನು ಸೇರಿ ಆಚರಣೆ ಮಾಡಿದಾಗ ಭಾವೈಕ್ಯತೆ ಇನ್ನೂ ಜಾಸ್ತಿ ಆಗ್ತದೆ, ಮನಸ್ಸು ಒಂದು ಕೂಡ್ತದೆ ಮತ್ತು ಎಲ್ಲರನ್ನ ಒಟ್ಟು ಸೇರಿಸಲಿಕ್ಕೆ ದೀಪಾವಳಿ ನಮ್ಮೆಲ್ಲರನ್ನ ಸಹಕಾರಿಯಾಗ್ತದೆ ಅಂತ ಹೇಳುವ ಮಾತಿನೊಂದಿಗೆ ತಮ್ಗೆಲ್ರಿಗೂ ದೀಪಾವಳಿ ಸಂಭ್ರಮದ ಕಾರ್ಯಕ್ರಮಕ್ಕೆ ಇಪ್ಪತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ನಗರದ ಟೌನ್ ಹಾಲಿಗೆ ತಾವು ಬರಬೇಕು ಮತ್ತು ಈ ಸಂಭ್ರಮದಲ್ಲಿ ಭಾಗಿಗಳ ಆಗಬೇಕಾಗಿ ಕೋರ್ತೇನೆ. ನಮಸ್ಕಾರ.